ಪರಶಿವನು ಪ್ರದೋಷ ಕಾಲದಿ
ಸುರೇಂದ್ರ, ಏನಯ್ಯ ಇದು?
ಏನು ಬಂದುದಯ್ಯ? ಏನು ಬಂದುದಯ್ಯ? ಏನು ಬಂದುದಯ್ಯ? ನಿರ್ಜರ ರಾಯ ಏನು ಬಂದುದಯ್ಯ? ನಿರ್ಜರ ರಾಯ, ನಿರ್ಜರ ರಾಯ ಏನು ಬಂದುದಯ್ಯ? ಸಾಧುರಾಗದು ತಾಂಡವ ನಾಟ್ಯ ತಾಂಡವ ನಾಟ್ಯವೇ ನಾನಿರ್ಪ ವೇಳೆಯಲಿ, ನಾನಿರ್ಪ ವೇಳೆಯಲಿ ನೀವೆಲ್ಲರೂ ನಾನಿರ್ಪ ವೇಳೆಯಲಿ. ನಾನಿರ್ಪ ವೇಳೆಯಲಿ, ನಾನಿರ್ಪ ವೇಳೆಯಲಿ ನೀವೆಲ್ಲರೂ ನಾನಿರ್ಪ ವೇಳೆಯಲಿ.
ನೀವೆಲ್ಲರೂ
ಏನು ಬಂದುದಯೋ ನಿರ್ಜರರೇ, ಏನು ಬಂದುದಯೋ ನಿರ್ಜರರೇ, ಏನು ಬಂದುದಯೋ.
ಶಂಭೋ ಶಂಕರ ರುಂಡಮಾಲ ಕಪರ್ತಿ ಈಶ ಜಗದೀಶ ಜಗದೋದ್ಧಾರಕ ಜಗದೊಡೆಯ ವಂದಿಸಿಕೊಂಡೆ.
ಎದ್ದೇಳು ಸುರೇಂದ್ರ, ಆಶ್ಚರ್ಯವಾಯ್ತು ನಿನ್ನನ್ನು ಕಂಡಾಗ.
ಯಾಕೆ?
ಯಾಕೆ ಏನು ಬಂದುದಯ್ಯ ನಿರ್ಜರರಾಯ, ಏನು ಬಂದುದಯ್ಯ?
ಹಾ ಹಾ ಯಾಕೆ?
ಯಾಕೆ ಗೊತ್ತುಂಟ? ರಜತಾದ್ರಿಗೆ ಸುಮನ ಸೇಂದ್ರನಾದಂತ ನಿನ್ನ ಪ್ರವೇಶ ಹೊಸತು ಅಲ್ಲ, ಆಶ್ಚರ್ಯಕ್ಕೆ ಎಡೆ ಮಾಡಿಕೊಡುವುದೂ ಇಲ್ಲ.
ಹಾ ಅಲ್ಲ, ಇಲ್ಲ.
ಯಾಕೆ?
ಯಾಕೆ?
ಆಗಾಗ ಬರುವವನು ನೀನು, ಬರುವುದಕ್ಕೂ ಸಮಯಗಳೆನ್ನುವುದು ಉಂಟು.
ಹೌದು ಹೌದು
ಸಮಯ ಅಲ್ಲದ ಸಮಯದಲ್ಲಿಯೂ ನೀನು ಬಂದದ್ದುಂಟು, ಅದಕ್ಕೂ ಒಂದು ಕಾರಣ ಉಂಟು.
ಹಾ ಹೌದು ಹಾ
ಆದ್ರೆ ಇಂದು ಸಾನುರಾಗದಿ ನಾನು ತಾಂಡವ ನಾಟ್ಯದಿ ನಾನಿರ್ಪ ವೇಳೆಯಲ್ಲಿ ನಿನ್ನ ಪ್ರವೇಶವಾಯಿತು.
ಹಾ ಹೌದು
ತಾಂಡವದಲ್ಲಿ ಹಲವು ವಿಧ, ರುದ್ರ ತಾಂಡವ, ಸೌಮ್ಯ ತಾಂಡವ, ಇನ್ನು ಕೆಲವಷ್ಟು ತಾಂಡವಗಳುಂಟು.
ಹಾ ಹಾ
ಆದ್ರೆ ಇವತ್ತು ನಿನ್ನ ಆಗಮನವನ್ನು ಕಂಡಾಗ ನನಗೆ ಆಶ್ಚರ್ಯ ಆಯ್ತು.
ಹಾ ಹಾ
ಯಾಕೆ ಗೊತ್ತುಂಟಾ?
ಯಾಕೆ?
ನೀವೆಲ್ಲರೂ ಬರ್ತಾ ಇದ್ದೀರಿ, ನಿಮ್ಮ ಮುಖವನ್ನು ಕಂಡು ಇಲ್ಲಿಯವರೆಗೆ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೆ, ಯಾರಿಂದ ಏನು ತೊಂದರೆ ಎನ್ನುವ ಹಾಗೆ.
ಹಾ ಹೌದು ನಿಜ.
ಇವತ್ತು ವದನ ಕಂಡಾಗ ಹದನದಿಂದ ತಿಳಿಯುವುದಕ್ಕೆ ಆಗಲಿಲ್ಲ ನನಗೆ.
ಇಲ್ಲ.
ಆದರೆ ನಾನಾಗೆ ಕೇಳ್ತೇನೆ, ಬರುವರೆ ಕಾರಣ?
ಹಾ ಏನು?
ತುರುಳಾರ ಬಾಜೆ ಹೇಳೋ.
ತುರುಳರ ಭಯವೇ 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 ಹೇಳುವ ಅಲ್ಲದೋಡಿಲ್ಲನು ಸುರರೆಲ್ಲ ಮೈತ್ರಿಯೊಳು ಅಲ್ಲದೋಡಿಲ್ಲನು ಸುರರೆಲ್ಲ ಮೈತ್ರಿಯೊಳು. ತುರುಳರ ಭಯದ ಹೇಳು ಅಲ್ಲದೋಡೆನು ಸುರರೆಲ್ಲ ಮೈತ್ರಿಯೊಳು ಸುರರೆಲ್ಲ ಮೈತ್ರಿಗಳು ಸುರರೆಲ್ಲ ಮೈತ್ರಿಯೊಳು. ಸುರರೆಲ್ಲ ಮೈತ್ರಿಯೊಳು ಇರುವರ ಇಲ್ಲವ ತಿಳಿಯದಾದೇನು ನಾನು ಇರುವರು ಇಲ್ಲವೋ ಮೈತ್ರಿಯೋ ಇರುವರು ಇಲ್ಲವೋ ತಿಳಿಯದಾದೇನು ನಾನು ಮರಿ ಮಾಚ ಉಸಿರು ಬೇಗ ಉಸುರು ಬೇಗ ಉಸುರು ಬೇಗ ಉಸುರು ಬೇಗ ಅಲ್ಲದೊಡೆದು ಸುರರೆಲ್ಲ ಮೈತ್ರಿಯರು ಇರುವರಿಲ್ಲವ ಎಂಬುದು ನೇರಿ ಮರೆಮಾಚನು ಸುರು ಬೇಗ ಅರಿಯದಾದೇನು ನಾನು ಮರೆಮಾಚದು ಸುರು ಬೇಗ ಎಂಬುದ ಮರೆಮಾಚೆ ಉಸುರು ಬೇಗ ಉಸುರು ಬೇಗ ಉಸುರು ಬೇಗ. ಇರುವಾರೋ ಇಲ್ಲವೋ ತಿಳಿಯದಾದೇನು ನಾನು ಉಸುರು ಬೇಗ ಮರಿಮೋಚ ಉಸುರು ಬೇಗ ಉಸುರು ಬೇಗ ಉಸುರು ಬೇಗ ಏ ನಿರ್ಜರ ರಾಯ ಏನು ಬಂದುದಯ್ಯ ಬಂದುದಯ್ಯ ಬಂದುದಯ್ಯ. ಇರುವರ ಇಲ್ಲವೋ ತಿಳಿಯದನು ನಾನು ಮರೆ ಮಜದು ಸುರುಬೇಗ.
ನೀನು ಮರೆವಾಚದು
ನೀನು ಮರೆ ಮಜದು ಸುರು ಬೇಗ, ಉಸುರು ಬೇಗ, ಉಸುರು ಬೇಗ, ಉಸುರು ಬೇಗ. ಏನು ಬಂದುದಯ್ಯ ನಿಟ್ಟರಾಯ, ಏನು ಬಂದುದಯ್ಯ ಬಂದುದಯ್ಯ.
ನಿರ್ಜರರಾಯ, ಏನು ಬಂದುದಯ ಯಾಕೆ ಗೊತ್ತುಂಟ
ಯಾಕೆ
ನಿನ್ನ ಪುರ ಕೊಯ್ದು ಶಾಂತರ ಸ್ವಭಾವದಿಂದ ಉಪಚರಿಸಿ ನಿನ್ನ ಕರುಣಾಮೃತವ ಕುಡಿದು ನಲಿಯಬೇಕೆಂಬಾಸಿ ಇವುದೆಲ್ಲ ಮನದೇ.
ಅಂತರಾತ್ಮಕ ಎಲ್ಲವನ್ನ ಅರ್ಥೈಸಿಕೊಳ್ಳುವಂತಹ ಸಾಮರ್ಥ್ಯ ಇದ್ದವರು ನೀವಿದ್ದೀರಿ.
ಸುರೇಂದ್ರ? ಹ
ದೇವ ದೇವೋತ್ತಮ ಎನಿಸಿಕೊಂಡವರು ತಾವಿದ್ದೀರಿ.
ಹ್ಮ್
ಎಲ್ಲವನ್ನು ಅರ್ಥೈಸಿಕೊಳ್ಳುವಂತಹ ನೀವು ನನ್ನ ಬಾಯಿಂದಲೇ ಕೇಳಿ ತಿಳಿಬೇಕೆನ್ನುವಂತಹ ಆಸೆಯೇ ಕೇಳ್ತೇನೆ.
ಹ ನೀನೇ ಹೇಳಬೇಕು.
ಹೌದು, ನಾನೇ ಹೇಳಬೇಕೆನ್ನುವಂಥ ಉದ್ದೇಶದಿಂದ ಬಂದವನು.
ಹ ಹ್ಮ್
ಈಗಾಗಲೇ ಅದೆಷ್ಟೋ ಬಾರಿ ಕಷ್ಟ ಬಂದಾಗ ನಾನು ಬಂದವನಿದ್ದೇನೆ.
ಹ ಹೌದು.
ಕಷ್ಟವನ್ನು ದೂರೀಕರಿಸಿದವರು ನೀವು ಮೂರು ಮೂರ್ತಿಗಳಿದ್ದೀರಿ.
ಹ್ಮ್
ದೇವರು ಕಷ್ಟ ಬಂದಾಗ ನಮ್ಮ ಕಷ್ಟವನ್ನು ದೂರ ಮಾಡ್ತಾರೆ.
ಹ
ಕಷ್ಟ ಬಂದಾಗ ನಾವು ಚಿಂತೆಯಿಂದ ಇರಬೇಕು ಎನ್ನುವಂತಹ ಉದ್ದೇಶ ನಮ್ಮದು.
ಹ್ಮ್ ಹ್ಮ್
ನನ್ನ ಆಸೆಯನ್ನು ನಿಮ್ಮ ಲೋಕಕ್ಕೆ ಬಂದು ನಿಮ್ಮನ್ನ ಕರೆದುಕೊಂಡು ಹೋಗಿ ನಿಮ್ಮ ಪಾದ ಸೇವೆಯನ್ನು ಮಾಡಬೇಕು ಎನ್ನುವಂತಹ ಮಹದಾಶೆಯಿಂದ ಇಲ್ಲಿವರೆಗೆ ಬಂದಿದ್ದೇನೆ.
ಹ್ಮ್ ಹ್ಮ್ ಸುರೇಂದ್ರ,
ದೇವಲೋಕಕ್ಕೆ ಬರಬೇಕು ದೇವ.
ಕಷ್ಟದಲ್ಲಿದ್ದಾಗ ಬಂದು ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳುವುದು ಮಾತ್ರ ಅಲ್ಲ, ಸುಖ ಸಂತೋಷದಿಂದ ಇದ್ದಾಗಲೂ ಭಗವಂತನನ್ನು ಅರ್ಚಿಸಬೇಕು ಎನ್ನುವಂತ ಹಂಬಲವನ್ನು ಹೊತ್ತು ಬಂದಿದ್ದೀಯ.
ಆಹಾ, ಹಾ, ಹೌದು, ಹ್ಮ್, ಹಾ,
ಆಗಲಯ್ಯ, ಭಕ್ತಿಯಿಂದ ಮಣಿದು ಕೇಳಿದಂತ ನಿನ್ನ ಭಕ್ತಿಗೆ ಬೆಚ್ಚಿದಂತ ನಾನು ಖಂಡಿತವಾಗಿ ಸ್ವರ್ಗಲೋಕಕ್ಕೆ ಬರ್ತೇನೆ.
ಹಾ, ಹ್ಮ್, ಹಾಗಾದ್ರೆ ಹೋಗುವ ಬನ್ನಿ.
ಈಗ ಬರುವುದಕ್ಕಾಗುವುದಿಲ್ಲ.
ಈಗ ಬರುವುದಕ್ಕಾಗುದಿಲ್ಲ.
ಇಲ್ಲವೇ ಇಲ್ಲ. ಯಾಕೆ?
ಯಾಕೆ?
ಮಾಸದಿ ಶುಭವು ಕಾರ್ತಿಕವು ನನಗೆ.
ಹಾ.
ಕಾರ್ತೀಕ ಮಾಸದಂದು ನಾನು ನನ್ನ ವಾಸಸ್ಥಾನವನ್ನು ಬಿಡುವ ಹಾಗಿಲ್ಲ.
ಹಾ.
ಯಾಕೆ?
ಯಾಕೆ?
ನನ್ನನ್ನು ನಂಬಿದ ಭಕ್ತಾದಿಗಳೆಲ್ಲವೂ ದೀಪೋತ್ಸವ ಎನ್ನುವ ತದ್ರೀತಿಯಲ್ಲಿ ದೀಪವನ್ನು ಬೆಳಗಿ ಧ್ಯಾನಿಸುವವರಿದ್ದಾರೆ.
ಹಾ. ಹಾ. ಹೌದು.
ಅವರಿಷ್ಟಾರ್ಥವನ್ನು ಈಡೇರಿಸಬೇಕಾದದ್ದು ಇಷ್ಟದ ದೇವನಾಗಿ ನನ್ನ ಕರ್ತವ್ಯ. ಕಾರ್ತೀಕ ಮಾಸದಂದು ಬರಲಿಕ್ಕೆ ಆಗದೇ ಇದ್ದ ಕಾರಣ ಮುಂದೆ ಬರುವಂತ ಮಾಘ ಮಾಸ, ಮಾಘ ಮಾಸಕ್ಕೆ ಮಾತಿಗೆ ತಪ್ಪದೆ ನಾನು ಬರ್ತೇನೆ.
ಹಾ. ಹಾ. ನಿಮ್ಮ ನಿರೀಕ್ಷೆಯಲ್ಲಿ ಇರ್ತೇನೆ. ಅಲ್ಲಿವರೆಗೆ ಆಶೀರ್ವಾದ.
ಒಳ್ಳೆಯದಾಗಲಿ. ಪಾದಾರವಿಂದಕ್ಕೆ ಮಣಿದು ಸುರೇಂದ್ರ ಬರಬೇಕು ಎನ್ನುವ ಹಾಗೆ ಕೇಳಿಕೊಂಡ. ಸರಿ, ಹೋಗುವುದೇನು ಸರಿ, ಹೋಗುವಾಗ ಹೀಗೆ ಹೋದರಾದಿತ ಆಗುವುದಿಲ್ಲ.
ಮತ್ತೆ ಯಾಕೆ?
ಯಾಕೆ? ಯಾರು ಎಷ್ಟೊತ್ತಿಗೆ ಯಾವಾಗ ಹೇಗೆ ಬೇಕಾದರೂ ಬದಲಾವಣೆಯನ್ನು ಹೊಂದಬಹುದು ಅಲ್ವಾ? ಅದೇ ರೀತಿಯಾಗಿ ನಾನು ಬಂದಾಗ ನನ್ನ ಮುಂಭಾಗದಲ್ಲಿ ದೇವ ಬಂದ ಎನ್ನುವ ಕಾರಣಕ್ಕಾಗಿ ಅರ್ಚನೆಗೆ ಮುಂದಾಗಬಹುದು.
ಹಾ.
ಅದಲ್ಲ, ಬೇರೆಯವರು ಬಂದಾಗ ದೇವೇಶ ಯಾವ ರೀತಿಯಾಗಿ ಗೌರವ ಭಾವವನ್ನು ಸೂಚಿಸ್ತಾನೆ ಎನ್ನುವುದನ್ನು ನಾನು ತಿಳಿಬೇಕು.
ಹಾ.
ತಿಳಿಬೇಕು ಅಂತಾದ್ರೆ ಹೀಗೆ ರಜತಾದ್ರಿಯನ್ನು ಬಿಡುವುದು ಸರಿಯಲ್ಲ.
ಹಾ. ಮತ್ತೆ
ವೇಷವನ್ನ ಬದಲಾವಣೆ ಮಾಡಬೇಕು.
ಹಾ.
ಯಾವ ವೇಷ ಮಾಡಬೇಕು?
ಯಾವ ವೇಷ?
ನಾವು ಈ ವೇಷ ಬಿಟ್ಟರೆ ಇನ್ನೊಂದೇ ವೇಷ ಮಾಡುವುದು, ಅದು ಕಿರಾತ ವೇಷ.
ಹಾ.
ಕೈರಾತ ವೇಷವನ್ನು ಧರಿಸ್ತೇನೆ. ಮಡದಿಯಾದಂಥ ಪಾರ್ವತಿಯನ್ನ ಜೊತೆಯಲ್ಲಿ ಇರಿಸಿಕೊಂಡು ಪ್ರಮತಾದಿ ಗಣಗಳೆಲ್ಲರನ್ನ ನನ್ನ ಕಿರಾತದ ಪಡೆಯವರನ್ನಾಗಿಸಿಕೊಂಡು ಎಲ್ಲರೂ ಒಂದಾಗಿ ಮಾಘ ಮಾಸಕ್ಕೆ ರಜತಾದ್ರಿಯನ್ನು ಬಿಟ್ಟು ಸುರಮಂಡಲವನ್ನು ಸೇರಿ.
ಏ ಹಾಕ್ರೈಕ, ಏ ತೋಕ್ರೈಕ, ಓಟ್ ಬಂದಿತ್ತು ಕೇಳ್ರು.
ಅಣ್ಣಂದೆ ಅಣ್ಣಂದೆ, ಹಾ ಯಾಡ್ರದೇವೆ?
ನಾವು ಯಾರಲ್ಲ, ನಾವು ಬೇಡದವೆ.
ಹಾ ಹೇಗೆ?
ನಿತ್ಯ ಪದ್ಧತಿ ಹೇಗೆ? ಚಿಕ್ಕೆ ಮೂಡದಕ್ಕೆ ಮುಂಚಿತ ಹೋಗಿದ್ವಿ, ಕುಲದೇವರ ಪರಮೇಶ್ವರ ಪೂಜಿಸಿ ಪೇಂಟಿಗೆ ಹೋಗುವುದು ಮತ್ತೆ ಪದ್ಧತಿ.
ಹಾ ಹೌದಣ್ಣಂದೆ.
ಹಾಗೆ ಎಂದು ಹೊರಟು ನಿಂತೇವೆ.
ಹಾ
ಪೇಟೆ ಆಡ್ಬೇಕು ಜನರಿಗೆ ಕಡೆ ಅಂತ.
ಮಕ್ಕಳ, ಮೂರು ದಿಕ್ಕಿನ ಬೇಟೆ ಆಡಿದ್ದೇವೆ.
ಅಣ್ಣಂದೆ.
ಬೇಕಾದ ಪ್ರಾಣಿಗಳನ್ನು ಬಟ್ಟೆಯಲ್ಲಿ ಕಟ್ಟಿಕೊಂಡವರು ನಾವು. ಇನ್ನೂ ಒಂದು ದಿಕ್ಕಿನ ಬೇಟೆ ಆಡೋಣವೇ? ಆಯಾಸ ಆಗ್ತೈತೆ, ಸ್ವಲ್ಪ ವಿಶ್ರಾಂತಿ ಪಡೆಯೋಣ.
ಮೂರು ದಿಕ್ಕಿನ ಬೇಟೆಯೇ ಮುಗಿಸಿ ಒಂದೆಡೆ ವಿಶ್ರಮಿಸಿರಲು ವೇದ ವೇದ್ಯಗಳು ದಿಕ್ಕು ದೆಸೆಯಿಲ್ಲದೆ ಕಾಡಿನಲ್ಲಿ ತಿರುಗುವುದನ್ನು ನೋಡಿ ಆಗಲೇ ನೀತ ವಿದ್ಯೆಗಳ ಆಡಲೇ ವಿದ್ಯೆಗಳು ಕಾಪಾಡಲುಳ್ಳ ಸಮರ್ಥರನು, ಕಾಪಾಡಲುಳ್ಳ ಸಮರ್ಥರನು ಮಾಡದೇಪನು ವಿಧಿಯು ನರಮಾಡಲೇಪನು ವಿಧಿಯು ಕಂಡನು ಕಾಡನಡುವೆ ಕಂಡೆ ಕಾಡನಡುವೆ.
ಹೌದು ಹೌದು,
ಆ
ಒಂದೆಡೆಯಲ್ಲಿ ವಿಶ್ರಮಿಸುತ್ತಿದ್ದವರು ನಾವು. ಮುಂಗಡೆ ನೋಡ್ತಾ ಇದ್ದೇನೆ, ಕಾಡ್ತಾವು ಅಲ್ಲಲ್ಲಿ ಹೊಳೆಯುತ್ತಾ ಇದೆ. ಏನಾಗಿರಬಹುದು?
ಏನು?
ಹಾ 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 ಹಾ, ಇದನ್ನು ಸೃಷ್ಟಿ ಮಾಡಿದವ ಯಾರ್ಯಾರು ಅಲ್ಲ, ಮೂರು ಮೂರ್ತಿಗಳಲ್ಲಿ ಒಬ್ಬರಾಗಿರುವಂತಹ ಆ ಬಿರ್ಮ.
ಮತ್ತೆ?
ಇದುವೇ ವೇದ. ಈ ವೇದಕ್ಕೆ ಸರಿಯಾದ ಯಜಮಾನಿಕೆಯನ್ನು ಬ್ರಹ್ಮ ಕೊಡಲಿಲ್ಲ, ಹೋಗಿ ಹಾಗೆ ಕಾಡ್ತಾ ಹೋಗ್ಬಿಟ್ಟಿದ್ದಾನೆ. ಇದನ್ನು ನಾವು ನಮ್ಮಂತವರು ನೋಡಿ ಸುಮ್ಮನೆ ಉಳಿಬಹುದಾ? ಸುಮ್ಮನೆ ಉಳಿಯುವುದಲ್ಲ,
ನುಡಿದ ಕಾರ್ಯವ ಬ್ರಹ್ಮನಿಗೆ, ನುಡಿದ ಕಾರ್ಯವ ಬ್ರಹ್ಮನಲ್ಲಿ ಸರಿಪಡಿಸುವರು ಕಿರುತಿರದು ನಿನ್ನಿಂದ.
ಸುಮ್ಮನೆ ಉಳಿಯುವುದಲ್ಲ.
ಮತ್ತೆ?
ನೇರವಾಗಿ ಸತ್ಯಲೋಕಕ್ಕೆ ಹೋಗ್ತೇನೆ, ಬ್ರಹ್ಮನಿಗೆ ಹೇಳ್ತೇನೆ, ಆ ವಿದ್ಯೆಗಳಿಗೆ ಒಂದು ಅಧಿಕಾರ ಮಾಡು ಎನ್ನುವ ಹಾಗೆ. ಅದು ಒಪ್ಪಿಸಿ ಮಾಡಿದ್ರೆ ಸುಮ್ಮನೆ ಉಳಿಯುತ್ತೇನೆ, ಒಪ್ಪಲಿಲ್ಲ ಅಂತಾದ್ರೆ ಅವನನ್ನು ರಟ್ಟೆ ಹಿಡಿದು ಪ್ರಶ್ನೆ ಮಾಡಬೇಕು. ನೇರವಾಗಿ ಸತ್ಯಲೋಕಕ್ಕೆ ಬನ್ನಿ.